ಗೋವಿನ ಜೋಳದ ಬೆಲೆ ಕುಸಿತ, ಬೀದಿಗಿಳಿದ ಅನ್ನದಾತ. ಕಷ್ಟಪಟ್ಟು ಬೆಳೆದ ಗೋವಿನ ಜೋಳದ ಬೆಲೆ ಕುಸಿತವಾಗಿದ್ದು ರೈತರು ಕಂಗಾಲಾಗಿದ್ದಾರೆ. ಇದರಿಂದಾಗಿ ಬೆಂಬಲ ಬೆಲೆಯಲ್ಲಿ ಬೇಗನೆ ಗೋವಿನ ಜೋಳ ಖರೀದಿಸಲು ವ್ಯವಸ್ಥೆ ಮಾಡಬೇಕೆಂದು ಆಗ್ರಹಿಸಿ ಸೋಮವಾರ ತಾಲೂಕಿನ ಸಮಗ್ರ ರೈತಪರ ಹೋರಾಟ ಸಮಿತಿಗಳ ಆಶ್ರಯದಲ್ಲಿ ರೈತರು ಲಕ್ಷ್ಮೇಶ್ವರದಲ್ಲಿ ಹೋರಾಟ ನಡೆಸಿ ತಹಸೀಲ್ದಾರರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸೋಮಣ್ಣ ಡಾಣಗಲ್ಲ, ಮಂಜುನಾಥ್ ಮಾಗಡಿ, ನಾಗರಾಜ ಚಿಂಚಲಿ, ಚೆನ್ನಪ್ಪ ಷಣ್ಮುಖಿ, ಟಾಕಪ್ಪ ಸಾತ್ಪುತೆ, ಚಂದ್ರು ಮಾಗಡಿ, MS ದೊಡ್ಡಗೌಡರ ಮಾತನಾಡಿದರು. ತಾಲೂಕಿನ ನೂರಾರು ರೈತರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ವರದಿ ನಾಗರಾಜ ಹಣಗಿ, Prajadwanilxr.
ಅದನ್ನ ರೈತರಿಗೆ ಒಂದು ಯೋಗ್ಯವಾದ ಧಾರಣೆಯನ್ನು ತಂದು ಈ ಮಾರ್ಕೆಟ್ ಅನ್ನ ಲಗುನ ಮಾಡಬೇಕಂತ ಒತ್ತಾಯಿಸಿ ಇವೆಲ್ಲ ರೈತ ಪರ ಸಂಘಟನೆಗಳಿಂದ ಇದು ನಾವು ಸ್ವಲ್ಪ ರೈತರು ಕೂಡಿ ಇವತ್ತ ಇದನ್ನ ಮಾಡಿವೆ. ಅವ್ರು ಏನೋ ಒಂದು ಇದನ್ನ ತಾರೀಖು ಕೊಟ್ಟಾರ, ಇನ್ನು 4 ದಿವಸದೊಳಗೆ ಅದನ್ನ ಮಾಡಲಿಲ್ಲ ಅಂದ್ರೆ ನಾವು ಇಡೀ ಹೊಳಲಮ್ಮನ ಗುಡ್ಡದಿಂದ ಸೋಮೇಶ್ವರ ಗುಡಿ ಮಠ ರೈತರ ಒಂದು ರ್ಯಾಲಿ ಮಾಡಿ ಸರ್ಕಾರಕ್ಕೆ, ಈ ಕಿವುಡ ಸರ್ಕಾರಕ್ಕೆ, ಮೂಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ ಅಂತ ತಿಳ್ಕೊಂಡು ಈ ಒಂದು ರೈತ ಪರ ಹೋರಾಟ ಸಮಿತಿಯಿಂದ ಅವರಿಗೆ ನಾವು ಹೇಳಿಕೆಯನ್ನು ಕೊಟ್ಟು ನನ್ನ ಮುಗಿಸ್ತೇನೆ.
400 ರೂಪಾಯಿ ರೇಟ್ ಮಾಡೈತಿ, ಮಾಡಿದ್ರೆ ಇವತ್ತು ಖರೀದಿ ಕೇಂದ್ರ ತೆಗೆದಿಲ್ಲ. ಗಾಂಜಾಳ ಎಲ್ಲ ಮಾರಿ ರೈತರ ಮನೆ ಹೋಗಿಂದ ಖರೀದಿ ಕೇಂದ್ರ ತೆಗಿಬೇಕನ್ನಂತ ಸರ್ಕಾರದ ವಿಚಾರ ಇದ್ರೆ ನಾವೀಗ 2ರಿಂದ 3 ದಿನದೊಳಗ ಸರ್ಕಾರಕ್ಕೆ ಹಾಗೂ ಇಲ್ಲಿರುವಂತ ಕೃಷಿ ಅಧಿಕಾರಿಗಳಿಗೆ, ತಾಲೂಕಿನ ದಂಡಾಧಿಕಾರಿಗಳಿಗೆ, ಮಾನ್ಯ ಜಿಲ್ಲಾ ಅಧಿಕಾರಿಗಳಿಗೆ, ಸರ್ಕಾರಕ್ಕೆ ಒಂದು ಕಿವಿ ಮುಟ್ಟಿಸುವಂತ ಕೆಲಸ ನೀವು ತಕ್ಷಣ ಮಾಡದೆ ಹೋದ್ರೆ ಮತ್ತೆ ಈ ಹೋರಾಟ ಹೆದ್ದಾರಿಗೆ ಇಳಿದು ಮತ್ತೆ ಹೋರಾಟ ಬೆಂಬಲ ಬೆಲೆ ಘೋಷಣೆ ಮಾಡ್ರಿ ಅಂತ ಮತ್ತೆ ಅದಕ್ಕೆ ಆಸ್ಪದ ಕೊಡಬಾರ್ರಿ.
ಒಂದಿಷ್ಟು ಒಂದು ಫೋನ್ ಮುಖಾಂತರ ಅಷ್ಟೇ ಆಗೈತಿ. ಮತ್ತು ಹಂಗೇನಾರು ಕರೆ ಕೊಟ್ಟು ಮಾಡಿದ್ವಿ ಅಂತಂದ್ರೆ ಬಹುತೇಕ ನಾವೇನು ಹೋರಾಟ ಮಾಡಿದ್ವಿ ಅಂದ್ರೆ ಏನಾದ್ರು ಇಲ್ಲಿ ತಹಸೀಲ್ದಾರ್ ಆಫೀಸ್ ಮುಂದೆ ಕುಂದ್ರೋದಕ್ಕೋತೆ, ಏನು ಸಿಗ್ಲಿಕತ್ರಿ ಬಂದ್ ಮಾಡೋದಕ್ಕೋತೆ ಗೊತ್ತಿಲ್ಲ. ಅಕಸ್ಮಾತ್ ಏನಾರ ಕುಂತ್ರ ನೀವು ವೇದಿಕೆ ಮ್ಯಾಗ ಕುಂತಂತರು ತಾಲೂಕಿನ ರೈತರು ಕುಂತು ಹೋರಾಟ ಮಾಡಿದ್ರೆ ಅಹೋರಾತ್ರಿ ತಡಿ ಮಾಡಿ ಬರ್ತೀರಿ ನೀವು. ನಮಗೆ ಬೆಂಬಲ ಬೆಲೆ ಘೋಷಣೆ ಆಗೋ ಮಟ್ಟ ನಮ್ಮ ಕೂಟ ಹೋರಾಟದಾಗ ಇರ್ತೀರಿ. ಯಾಕಂದ್ರೆ ನಾವೆಲ್ಲ ಆರಂಭಿಕ ಶುರು ಆಗೋದು ಬೇಡ. ಇವತ್ತ ಅವ್ರೇನು ಹೋರಾಟ 9 ದಿನದಾಗ ಮಾಡ್ಯಾರ, ನಮ್ದು ಆಗಲಿ ಅದು ಹೋರಾಟ, ನಮ್ದು ರೈತ ಪರ ಹೋರಾಟ.
ಈಗ ಮಾರಿ ಇದನ್ನ ಕಳ್ಕೊಂಡ್ ಬಿಡ್ತಾರ.
ಖಂಡಿತವಾಗ್ಲೂ. ನಿಜ.
ಅದಕ್ಕ ನೀವೇನ್ ಬೆಂಬಲ ಬೆಲೆ ತೆಗಿತಾರಲ್ಲ, ತೆಗೆದು ಊರೇ ಈ ಬೇಕು ಇನ್ನೊಂದು ನೀವು ಅದನ್ನ ಮುಂಜಾಗ್ರತೆ ನೀವು ಆಫೀಸ್ ಲೆವೆಲ್ ಮಾಡ್ಬೇಕಾಗತ್ತೆ.
ಕೂಡಲೇ ಪ್ರಾರಂಭ ಆಗ್ಬೇಕಂತ. ಖಂಡಿತವಾಗ್ಲೂ.